ಸರ್, ಅನೇಕ ಸ್ನೇಹಿತರು, ಕಾರ್ಯಕರ್ತರು ಬಂದು ಶುಭಾಶಯ ಕೋರ್ತಿದ್ದಾರೆ. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಅವರೆಲ್ಲ ಪ್ರೀತಿ ಮತ್ತು ನಮ್ಮ ಮೇಲೆ ವಿಶ್ವಾಸ, ಅವರು ಅವರು ನಮ್ಮ ಕಾರ್ಯಕರ್ತರ ದಯ ಇದ್ದರೆ ನಮಗೂ ಒಳ್ಳೆಯದು, ಕಾಂಗ್ರೆಸ್ ಪಕ್ಷಕ್ಕೂ ಒಳ್ಳೆಯದು. ಸೊ ಅವರೆಲ್ಲರಿಗೆ ನಾನು ನನಗೋಸ್ಕರ ಅವರೆಲ್ಲ ಹೋರಾಟ ಮಾಡಿದ್ದಾರೆ, ಕೆಲಸ ಎಲೆಕ್ಷನಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ಪಕ್ಷಕ್ಕೆ ದುಡಿತಾ ಇದ್ದಾರೆ. ಅವರೆಲ್ಲರಿಗೆ ನಾನು ಧನ್ಯವಾದ ಅಂತ ಹೇಳಿ ನಾನು I am always grateful to them.
ಸಹಿ ಸಂಗ್ರಹ ಕಾರ್ಯಕ್ರಮ ನೀವು ಕೂಡ ಇದು ಮಾಡ್ತಾ ಇದ್ದೀರಾ ಸರ್, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಯಾವುದು?
ಸಹಿ ಸಂಗ್ರಹ ಮಾಡ್ತೀರಾ?
ಹೌದು, ಅದು ನಾನು as A I C C secretary ಮಾಡ್ತಾ ಇದ್ದೀನಿ, ನಡೀತಾ ಇದೆ ಆ್ಯಂಡ್ ಮುಂದಕ್ಕೂ ಮಾಡ್ತಾ ಇರ್ತೀನಿ.
ಟನಲ್ ಬಗ್ಗೆ ನಿಮ್ಮ ಅನಿಸಿಕೆ ಸರ್?
ನೋಡಿ, ಟನಲ್ ಇದು ನೋಡಿ, ಎಲ್ಲ ಬ್ಯಾಂಗ್ಳೂರ್ ಅಂತ ಸಿಟಿನಲ್ಲಿ ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ನಡಿಬೇಕು. ಇವಾಗ ಟನಲ್ ಪ್ರಾಜೆಕ್ಟ್ ಏನು ಮಾಡ್ತಾ ಇದ್ದೀವಿ, ಅದು ಜನ ಅನುಕೂಲಕ್ಕೆ ಮಾಡ್ತಾ ಇರೋದು, ಫ್ಯೂಚರ್ಗೆ ಮಾಡ್ತಾ ಇರೋದು. ಹಿಂದೆ ಬಿ ಜೆ ಪಿನೇ ಮತ್ತು ಹೋರಾಟ ಮಾಡಿ ಫಾಲ್ಸ್ ಪ್ರೊಪಗಂಡ ಮಾಡಿ ಸ್ಟೀಲ್ ಬ್ರಿಡ್ಜ್ ನಿಲ್ಲಿಸಿದ್ರು. ಅವ್ರ ಆಡಳಿತದಲ್ಲಿ ಯಾವ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಮಾಡಿಲ್ಲ. ಇವಾಗ ನಮ್ಮ ಡಿ ಸಿ ಎಮ್ಮು ಮಾಡ್ತಾ ಇರೋದು ಟನಲ್ ಪ್ರಾಜೆಕ್ಟು. ಅವ್ರು ಪರ್ಸ್ನಲ್ ಏನು ಮಾಡ್ತಾ ಇಲ್ಲ, ಜನಕ್ಕೋಸ್ಕರ ಮಾಡ್ತಾ ಮಾಡ್ತಾ ಇರೋದು. ನಿತಿನ್ ಗಡ್ಕರಿ ಹೇಳಿದ್ರೆ ಟನಲ್ ಪ್ರಾಜೆಕ್ಟ್ ಒಳ್ಳೇದು, ಅವ್ರು ಹೇಳಿದ್ರೆ ಅವ್ರ ಅಡ್ವೈಸಿಂದ ಮಾಡ್ತಿರೋದು. ಆವಾಗ ಈಗ ಯಾಕೆ ತೇಜಸ್ವಿ ಸೂರ್ಯ ಮತ್ತು ಬಿ ಜೆ ಪಿ ನಿತಿನ್ ಗಡ್ಕರಿ ಹತ್ರ ಹೋಗಿ ಏನು ಹೇಳ್ತಾ ಇಲ್ಲ? ಇದು ಜನರು ಮತ್ತು ಬೆಂಗಳೂರು ಹಿತದಲ್ಲಿ ಮಾಡ್ತಾ ಇರೋದು. ಇದು ಎಲ್ಲ ಬಿ ಜೆ ಪಿ ಪಾಲಿಟಿಕ್ಸ್ ಮಾಡ್ತಾ ಇದೆ. ಆ್ಯಂಡ್ ಬಿ ಜೆ ಪಿ ಏನು ಪ್ರೋಗ್ರೆಸ್ ಅಂತ ಏನು ಗೊತ್ತಿಲ್ಲ. ಬರೀ ಕಮ್ಯುನಲ್ ಪಾಲಿಟಿಕ್ಸು ಮತ್ತು ಜನರಿಗೆ ಡಿವೈಡ್ ಮಾಡಿ ಪಾಲಿಟಿಕ್ಸ್ ಮಾಡೋದು ಬಂದು ಬರೋದು. ಇದು ಟನಲ್ ಪ್ರಾಜೆಕ್ಟ್ ಆಗಲೇಬೇಕು ಬೆಂಗಳೂರು.
Thank you sir.